ಶಾರದಳಿಗೆ ತನ್ನ ಇಬ್ಬರು ಸೊಸೆಯಂದಿರು Anamika ಅಂಜಲಿಯರನ್ನು ನೋಡ್ತಾ ಇದ್ರೆ ನಿಜಕ್ಕೂ ಆಗ್ತಾ ಇರ್ಲಿಲ್ಲ. Anamika ಅಂತೂ ತನ್ನ ಅತ್ತೆನ ನೋಡಿ ಭಯದಿಂದ ನಡುಗ್ತಾ ಇದ್ಲು. ಅಕ್ಕ, ಈಕೆಯನ್ನ ನೋಡಿ ನಾವ್ ಯಾಕೆ ಅಷ್ಟೊಂದು ಭಯಪಡ್ಬೇಕು ಹೇಳು? ಯಾವಾಗ ನೋಡಿದ್ರು ಏನೋ ಒಂದು ಅಂತಾನೇ ಇರ್ತಾಳೆ, ಅವಳ ಬಾಯಿಗೆ ನೋವು ಅನ್ನೋದೇ ಇಲ್ವಾ ಅಕ್ಕ? ತಂಗಿ, ಸ್ವಲ್ಪ ಮೆಲ್ಲಗ್ ಮಾತಾಡೆ, ಅತ್ತೆ ಕೇಳಿದ್ರೆ ಇನ್ನು ನಮ್ ಕೆಲ್ಸ ಅಷ್ಟೇ. ಈ ಮನೇಲಿ ಗೋಡೆ ಕೂಡ ಕಿವಿಗಳಿದೆ, ನಾವ್ ಏನ್ ಮಾಡಿದ್ರು ಅತ್ತೆಗೆ ತಿಳಿದು ಹೋಗುತ್ತೆ. ತಿಳಿದ್ರೆ ತಿಳಿಲಿ ಬಿಡು ಅಕ್ಕ, ಹೀಗೆ ಎಷ್ಟು ಕಾಲ ಅಂತ ಸಹಿಸೋದು ಹೇಳು? ಯಾವಾಗ ನೋಡಿದ್ರು ಏನೋ ಒಂದು ಕೆಲ್ಸ ಹೇಳ್ತಾನೆ ಇರ್ತಾಳೆ, ಏನೋ ಒಂದು ಮಾತು ಅಂತಾನೆ ಇರ್ತಾಳೆ. ನಾವು ನಮ್ಮ ಗಂಡಂದರಿಗೆ ಹೆಂಡ್ತಿನ ಇಲ್ಲ ಈಕೆಗೆ ಹೆಂಡ್ತಿನ ಹೇಳಕ್ಕ? ಅಯ್ಯೋ, ಮೆಲ್ಲಗ್ ಮಾತಾಡೆ, ಅತ್ತೆ ಕೇಳಿದ್ರೆ ನಮ್ಮಿಬ್ಬರಿಗೂ ತಲೆನೋವೆ. ಹಾಗೆ Anamika ಭಯಪಡುತ್ತಾ ಇದ್ದರೆ ಅಂಜಲಿ ಮಾತ್ರ ತನ್ನ ಅತ್ತೆ ಶಾರದಳನ್ನು ಇಷ್ಟ ಬಂದ ಹಾಗೆ ಬೈತಾ ಇರ್ತಾಳೆ. ಇಷ್ಟರಲ್ಲಿ ಶಾರದಂಗೆ ತನ್ನ ಸೊಸೆಯಂದಿರ ಮಾತು ಕೇಳಿಸುತ್ತೆ. ಅಮ್ಮ Anamika, ಏನಮ್ಮ ಅಂಜಲಿ, ಇಲ್ಲಿ ಬನ್ನಿ. ಬರ್ತಾ ಇದೀವಿ ಅತ್ತೆ. ಹೇಳಿ ಅತ್ತೆ. ಏನು ಆ ಗುಸುಗುಸು? ನನ್ಗೇನು ಗೊತ್ತಿಲ್ಲ ಅನ್ಕೋತಾ ಇದ್ದೀರಾ? ನೀವು ಮಾತಾಡುವ ಪ್ರತಿ ಮಾತು ನಂಗೆ ತಿಳಿಯುತ್ತೆ, ಜಾಗ್ರತೆ. ನನ್ ಬಗ್ಗೆನೇ ಅಲ್ವಾ ಮಾತಾಡ್ತಾ ಇದ್ದೀರಾ? ಅದಲ್ಲ ಅತ್ತೆ. ಸರಿ, ಅಂದ್ರೆ ನೀವಿಬ್ಬರು ಇಲ್ಲೇ ಕೂತ್ಕೊಳ್ಳಿ. ಏನಾಯ್ತು ಅತ್ತೆ? ಅದೇನಿಲ್ಲಮ್ಮ, ಸ್ವಲ್ಪ ಹೊತ್ತು ಹೀಗೆ ಕೂತ್ಕೊಳ್ಳಿ. ಪಕ್ಕದ ಮನೆ ಪದ್ಮ, ಎದುರಿನ ಮನೆ ಯಮುನಾ, ಹಿಂದಿನ ಮನೆ ರಮ್ಯಾ ಇಲ್ಲಿಗೆ ಬರ್ತಾರೆ, ಅವ್ರನ್ನ ಮಾತಾಡಿಸ್ತಾ ಇರಿ, ಸರಿನಾ? ನಾನು ಇಷ್ಟರೊಳಗೆ ಬರ್ತೀನಿ. ಹಾಗೆ ಶಾರದಾ ತನ್ನ ಸೊಸೆಯಂದಿರ ಹತ್ರ ಹೇಳಿ ಅಡುಗೆ ಮನೆಗೆ ಹೋಗುತ್ತಾಳೆ. ಇನ್ನು ಆಗಲೇ ಅಲ್ಲಿಗೆ ಪದ್ಮ, ಯಮುನ, ರಮ್ಯರು ಬರುತ್ತಾರೆ. ಕೂತ್ಕೊಂಡಿರುವ ಸೊಸೆಯಂದಿರನ್ನು ನೋಡಿ ಹಾಗೆ ಅಂಜಲಿ ತನ್ನ ಅತ್ತೆ ಶಾರದಳನ್ನ ಕರೆಯುತ್ತಾಳೆ. ಇನ್ನು ಶಾರದಾ ಕೆಲಸ ಮಾಡಿ ಕಷ್ಟಪಟ್ಟ ಹಾಗೆ ನೀರಸವಾಗಿ ಇರುವ ಹಾಗೆ ನಟಿಸುತ್ತಾ ತನ್ನ ಸೊಸೆಯಂದಿರ ಮುಂದೆ ಬರುತ್ತಾಳೆ. ಅಲ್ಲೇ ಇರುವ ಯಮುನಾ, ರಮ್ಯಾ, ಪದ್ಮರನ್ನು ನೋಡಿ, ಏನಮ್ಮ ನೀವೇನು ಹೀಗೆ ಕೂತ್ಕೊಂಡಿದ್ದೀರಾ? ಪಾಪ ನಿಮ್ಮ ಅತ್ತೆ ಪರಿಸ್ಥಿತಿ ಏನು ಚೆನ್ನಾಗಿಲ್ಲ, ದಿನವೂ ನಮ್ಮ ಹತ್ರ ಬಂದು ದುಃಖ ಪಡ್ತಾನೇ ಇರ್ತಾಳೆ. ವಯಸ್ಸಾಗಿ ಹೋಗಿದೆ ಅಂತ ಕೂಡ ಕರುಣೆ ಇಲ್ಲದೆ ನೀವು ಆಕೆಗೆ ಹಾಗೆ ಕೆಲಸ ಹೇಳೋದೇನಮ್ಮ? ಆಕೆ ಜೊತೆ ಬಟ್ಟೆ ಒಗಿಸ್ತಾ ಇದ್ದೀರಾ, ಪಾತ್ರೆ ತೊಳಸ್ತಾ ಇದ್ದೀರಾ, ಕನಿಷ್ಠ ನಿಮ್ಮ ರೂಮ್ ಕೂಡ ನೀವು ಶುಭ್ರ ಮಾಡ್ಕೊಳ್ಳಲ್ವಾ? ಅದು ಕೂಡ ಆಕೆಗೆ ಹೇಳ್ಬೇಕಾ ಏನು? ಏನಮ್ಮ ನೀವು ಎಷ್ಟು ಗಯ್ಯಾಳಿ ಸೊಸೆಂದ್ರು ಬಂದಿದ್ದೀರಾ? ಶಾರದಮ್ಮನ ಪರಿಸ್ಥಿತಿ ನೋಡ್ತಾ ಇದ್ರೆ ನಮಗೆ ದುಃಖ ಅನ್ಸುತ್ತೆ. ನಿಲ್ಲಿ ನಿಲ್ಲಿ, ಏನು ನೀವು ಮಾತಾಡ್ತಾ ಇರೋದು? ನಾವು ನಮ್ಮ ಅತ್ತೆ ಹತ್ರ ಕೆಲಸ ಮಾಡಿಸ್ತಾ ಇದ್ದೀವಾ? ಅಯ್ಯೋ, ನೀವೇನೋ ತಪ್ಪು ತಿಳ್ಕೊಂಡಿದ್ದೀರಾ. ನಮ್ಮ ಅತ್ತೆಗೆ ನಾವು ಯಾವ ಕೆಲ್ಸನ ಹೇಳೋದಿಲ್ಲ. ಈ ನಾಟಕಕ್ಕೆ ಏನು ಕಡಿಮೆ ಇಲ್ಲ. ನಮ್ಮ ಹತ್ರ ಬಂದು ನಿಮ್ಮತ್ತೆ ಅಳ್ತಾ ಅಳ್ತಾ ಹೇಳಿದ್ಲು. ನೀವು ಹೇಗೆ ಆಕೆನ ಅಳಿಸ್ತಾ ಇದ್ದೀರೋ ನಮಗೆ ತುಂಬಾ ಚೆನ್ನಾಗಿ ಗೊತ್ತು. ಏನಕ್ಕ ಇವ್ರು ಹೀಗಂತ ಇದ್ದಾರೆ? ನಿಮ್ಮ ಅನುಮಾನ ತೀರ್ಬೇಕು ಅಂದ್ರೆ ಇಲ್ಲೋಡಿ, ಈಗ್ಲೇ ಅತ್ತೆನ ಕರೆಸ್ತೀನಿ ಇರಿ. ಅತ್ತೆ, ಅತ್ತೆ. ಹಾಗೆ ಅಂಜಲಿ ತನ್ನ ಅತ್ತೆ ಶಾರದಳನ್ನು ಕರೆಯುತ್ತಾಳೆ. ಇನ್ನು ಶಾರದಾ ಕೆಲಸ ಮಾಡಿ ಕಷ್ಟಪಟ್ಟವಳ ಹಾಗೆ ನೀರಸವಾಗಿ ಇರುವ ಹಾಗೆ ನಟಿಸುತ್ತಾ ತನ್ನ ಸೊಸೆಯಂದಿರ ಮುಂದೆ ಬರುತ್ತಾಳೆ. ಅಲ್ಲೇ ಇರುವ ಯಮುನಾ, ರಮ್ಯ, ಪದ್ಮರನ್ನು ನೋಡಿ, ಹರೇ ನೀವ್ಯಾವಾಗ ಬಂದ್ರಿ? ನಾನು ಅಡಿಗೆ ಮನೇಲಿ ಅಡಿಗೆ ಮಾಡ್ತಾ ಇದ್ದೆ. ಇರಿ ಇರಿ, ನಿಮ್ಗಾಗಿ ಏನಾದ್ರೂ ಹಣ್ಣಿನ ರಸ ಮಾಡ್ಕೊಂಡು ತಗೊಂಡ್ಬರ್ತೀನಿ.
ಏನ್ ಶಾರದಾ, ನಿನ್ನನ್ ಹೀಗೆ ನೋಡ್ತಾ ಇದ್ರೆ ನನಗ್ ತುಂಬಾ ದುಃಖವನಿಸುತ್ತೆ. ಆದ್ರೂ ಇಂತಹ ಸೊಸೆ ಬಂದಿದ್ದಾರೆ ನಿನಗೆ, ನಿನ್ನ ನೋಡಿ ಸ್ವಲ್ಪ ಕೂಡ ಪಾಪ ಅನಿಸ್ತಾ ಇಲ್ಲ ಅವರಿಗೆ. ಛೀಛೀ, ಅತ್ತನೇ ಹೀಗೆ ಕಷ್ಟಪಡುವರನ್ನ ನಿಮ್ಮನ್ನೇ ನೋಡ್ತಾ ಇದ್ದೀನಿ ಎಂದು ಆ ಮೂವರು ವಾರಗಿತ್ತಿಯರನ್ನು ಇಷ್ಟ ಬಂದ ಹಾಗೆ ಬೈಯುತ್ತಾರೆ. ಅವರನ್ನು ಹಾಗೆ ಬೈಯುತ್ತಾ ಇದ್ರೆ ಶಾರದಾ ಮಾತ್ರ ಒಳಗೊಳಗೆ ನಗ್ತಾ ಇರ್ತಾಳೆ. ಇನ್ನು ಮುಖ ದುಃಖದಿಂದಿಟ್ಟು, ಇಲ್ಲಿ ನೋಡು ರಮ್ಯಾ, ಹಾಗೆ ಬೈಬೇಡಿ ಅಮ್ಮ, ನನ್ನ ಸೊಸೆಂದ್ರಿಗೆ ಅಲ್ವಾ ನಾ ಕೆಲಸ ಮಾಡೋದು, ಆದ್ರೂ ನನ್ ಮನೆಯಲ್ಲಿ ನಾನ್ ಕೆಲಸ ಮಾಡಿದ್ರೆ ನಿಮ್ಗೇನು ಕಷ್ಟ, ಇಲ್ಲ ಅಂದ್ರೆ ಮುದುಕಿ ಆಗ ಹೋದೆ, ಈಗ ಸೊಸೆ ಹತ್ರ ಹೀಗೆ ಬೈಗಳ ತಿಂತ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಶಾರದಾ ದುಃಖ ಪಡುತ್ತಾ ಇರ್ತಾಳೆ. ಅದನ್ನು ನೋಡಿ ವಾರಗಿತ್ತಿಯರು Anamika ಅಂಜಲಿಯರು ಶಾಕ್ ಆಗುತ್ತಾರೆ. ಅವರಿಬ್ಬರನ್ನು ಕೋಪದಿಂದ ನೋಡಿದ ಯಮುನಾ, ರಮ್ಯಾ, ಪದ್ಮರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಅವರು ಹಾಗೆ ಹೋಗುತ್ತಲೇ ಶಾರದಾ, ನೋಡಿ ಅಮ್ಮ, ಅವರೇನೋ ನನ್ ಮೇಲೆ ಪ್ರೇಮದಿಂದ ಹಾಗೆ ಮಾತಾಡಿದ್ರು, ನೀವೇನೋ ಹಚ್ಕೋಬೇಡಿ. ಅದೆಲ್ಲ ಅತ್ತೆ, ನೀವೇನೋ ಮನೇಲಿ ಕೆಲ್ಸವೆಲ್ಲ ನೀವೇ ಮಾಡಿರೋ ಹಾಗೆ ಅವ್ರ ಮುಂದೆ ಬಂದ್ರಿ, ಅವರೇನೋ ನಿಜವಾಗಿ ನೀವೇ ಕೆಲಸ ಮಾಡ್ತಾ ಇದ್ದೀರಾ ಅಂದ್ಕೊಂಡು ನಮಗೆ ಬೈಗಳ ಬೈದ್ರು. ಈಗ ಗೊತ್ತಾಯ್ತಲ್ವಾ ನನ್ ಬಗ್ಗೆ, ಅದಕ್ಕೆ ಮೈ ಹತ್ರ ಇಟ್ಕೊಂಡು ಮನೆ ಕೆಲಸ ಮಾಡಿ, ನಿಮಗೆ ಇಷ್ಟ ಬಂದ ಹಾಗೆ ಮಾಡೋದಲ್ಲ, ನಾನು ಹೇಳಿದ ಹಾಗೆ ಮಾಡೋದೇ ಅಭ್ಯಾಸ ಮಾಡ್ಕೊಳ್ಳಿ ಎಂದು ಶಾರದಾ ಅಂದಿದ್ದರಿಂದ ವಾರಗಿತ್ತಿಯರಿಬ್ಬರು ಆಶ್ಚರ್ಯ ಹೋಗುತ್ತಾರೆ. ಇಬ್ಬರು ಅಡಿಗೆ ಮನೆಗೆ ಹೋಗಿ ಒಬ್ಬರ ಮುಖವನ್ನೊಬ್ಬರು ನೋಡ್ಕೊಂಡು, ಏನಕ್ಕ ನಮಗೆ ಮನೆಯಲ್ಲಿ ಮಾತಾಡ್ಕೊಳ್ಳುವ ಸ್ವಾತಂತ್ರ್ಯ ಕೂಡ ಇಲ್ವಾ? ಏನು ಮಾತಾಡಿದ್ರು ಏನ್ ನಡೆಯುತ್ತೋ ಅಂತ ಭಯವಾಗುತ್ತೆ. ಅತ್ತೆ ಯಾಕೆ ಹೀಗೆ ಊಸರವಳ್ಳಿ ಹಾಗೆ ನಟಿಸುತ್ತಾಳೆ? ನಾವೇನ್ ತಪ್ಪು ಮಾಡಿದೀವಿ? ಈ ಮನೆಗೆ ಸೊಸೆಯಾಗಿ ಬಂದಿದೀವಲ್ಲ, ಅದೇ ನಾವು ಮಾಡಿದ ತಪ್ಪು. ಇನ್ನು ಆಗಲೇ ಜೋರಾಗಿ ಮಳೆ ಬೀಳುತ್ತೆ. ತಣ್ಣ ತಣ್ಣಗೆ ಮಳೆ ಬೀಳುತ್ತಾ ಇದ್ದರೆ ಶಾರದಂಗೆ ಏನೇನೋ ಅಡುಗೆ ಮಾಡ್ಕೊಂಡು ತಿನ್ಬೇಕು ಅನ್ಸುತ್ತೆ. ಆಗ ಇಬ್ಬರು ಸೊಸೆಂದರನ್ನು ಕರೆಸಿ ತನಗೆ ಇಷ್ಟ ಬಂದ ಅಡುಗೆ ಮಾಡು ಅಂತ ಹೇಳುತ್ತಾಳೆ. Anamika ಅಂಜಲಿಯರು ಬಿಸಿ ಬಿಸಿಯಾಗಿ ಅಡುಗೆಯನ್ನ ಪೂರ್ತಿ ಮಾಡುತ್ತಾರೆ. ಹಾ ಹಾ, ಈ ತಣ್ಣನೆ ಮಳೆಯಲ್ಲಿ ಹೀಗೆ ಬಿಸಿ ಬಿಸಿಯಾಗಿ ತಿಂತಾ ಇದ್ರೆ ಚೆನ್ನಾಗಿರುತ್ತಮ್ಮ. ನಿಮ್ಗೆ ಹೇಗಿದೆ ಹೇಳಿ? ನಮಗ್ ಕೂಡ ಅದನ್ನ ತಿನ್ಬೇಕು ಅನ್ಸುತ್ತೆ ಅತ್ತೆ, ಬಿಸಿ ಬಿಸಿಯಾಗಿ ತಿನ್ಬೇಕು ಅನ್ಸುತ್ತೆ. ನೋಡಿ ಅಮ್ಮ, ಅಡುಗೆ ಮನೆಯಲ್ಲಿ ಬಹಳ ಬೆಚ್ಚಗಿರುತ್ತಲ್ವಾ, ಅಲ್ಲಿರೋದ್ರಿಂದ ನಿಮಗೆ ಬೆಚ್ಚಗನೆ ಇರುತ್ತೆ. ಆದ್ರಿಂದ ನೀವು ಬಿಸಿ ಬಿಸಿಯಾಗಿ ತಿನ್ಬೇಕಾದ ಅಗತ್ಯವೇನೂ ಇಲ್ಲ. ಅಮ್ಮ Anamika, ನೀನೇನ್ ಹೇಳಲಿಲ್ಲ? ನನ್ಗೇನು ಬೇಡ ಅತ್ತೆ, ಇನ್ನು ನಾವು ನಮ್ ಕೆಲ್ಸ ಮಾಡ್ಕೋತೀವಿ. ನಿಲ್ಲು ಅಕ್ಕ, ಹೀಗೆ ತಲೆ ತಗ್ಗಿಸ್ಕೊಂಡು ಹೊರಟೋದ್ರೆ ಹೇಗೆ ಹೇಳು? ನಾಳೆ ಹಬ್ಬ ಅಲ್ವಾ, ನಾವು ಗುಡಿಗೆ ಹೋಗೋಣ ಅಂದ್ಕೊಂಡಿದ್ವಲ್ಲ, ಅತ್ತೆ ಹತ್ರ ಹೇಳಲ್ವಾ? ಆಮೇಲೆ ಹೇಳೋಣ ಅಂಜಲಿ. ಅರೇ, ಹಾಗೆ ನಿಮ್ಮಲ್ಲಿ ನೀವೇ ಮುಚ್ಕೋಬೇಡಿ ಅಮ್ಮ, ನೀವ್ ಹೇಳಿದ ಹಾಗೆ ಗುಡಿಗೆ ಹೋಗಿ, ನಾನೇನು ಹೇಳೋದಿಲ್ಲ, ಸರಿನಾ ಅಂಜಲಿ?
ಹಾಗೆ ಅತ್ತೆ, ಈಗ ನಂಗೆ ತುಂಬಾ ಸಂತೋಷವಾಗಿದೆ. ಹಾಗೆ ಅನ್ನುತ್ತಾ ಅಂಜಲಿ ಅನಾಮಿಕರು ಸಂತೋಷ ಪಡುತ್ತಾರೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಗುಡಿಗೆ ಹೋದ Anamika ಅಂಜಲಿಯರನ್ನು ನೋಡಿ ಅಲ್ಲೇ ಇರುವ ಪೂಜಾರಿ, ಏನಮ್ಮ ನೀವು ನೋಡೋದಕ್ಕೆ ಬಹಳ ಒಳ್ಳೆಯವರಾಗಿ ಕಾಣ್ತಾ ಇದ್ದೀರಾ, ಆದ್ರೆ ನಿಮ್ಮ ಅತ್ತೆನ ಯಾಕೆ ಹಾಗೆ ಹಿಂಸಿಸ್ತಾ ಇದ್ದೀರಾ? ಪಾಪ ಆಕೆ ಈ ಗುಡಿಗೆ ಬಂದು ಆವಾಗವಾಗ ಆ ದೇವರ ಹತ್ರ ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಆಕೆ ಮೈ ಮೇಲೆ ನೀವು ಮಾಡಿದ ಗಾಯಗಳನ್ನ ತೋರಿಸ್ತಾ ಕಣ್ಣೀರು ಹಾಕುತ್ತಾ ಇರ್ತಾರೆ. ಅಂತಹ ಒಳ್ಳೆ ಮನುಷ್ಯರಿಗೆ ಕೇಡು ಮಾಡಿದ್ರೆ ನೀವು ಚೆನ್ನಾಗಿರಲ್ಲಮ್ಮ, ಚೆನ್ನಾಗಿರಲ್ಲ. ಏನು ಹೋಗಿ, ನಿಮ್ ಮುಖ ಯಾವತ್ತೂ ನಂಗೆ ತೋರಿಸ್ಬೇಡಿ. ಹಾಗೆ ಪೂಜಾರಿ ಅಂದಿದ್ದರಿಂದ ಅಲ್ಲಿಂದ ಅವಮಾನ ಭಾರದಿಂದ ಮನೆಗೆ ಬರ್ತಾ ಇರ್ತಾರೆ Anamika ಅಂಜಲಿಯರು. ಹಾಗೆ Anamika ಅಂಜಲಿಯರು ಹಿಂದೆ ಹಿಂದೆಯೇ ಮನೆಗೆ ನಡೆಯುತ್ತಾರೆ. ಮನೆಗೆ ಬರುವ ಸಮಯಕ್ಕೆ ಯಮುನಾ ಪದ್ಮ ಅಲ್ಲಿರುತ್ತಾರೆ. ವಾರಗಿತ್ತಿಯರೊಬ್ಬರನ್ನು ನೋಡಿ, ಏನಕ್ಕ ನಾವ್ ಎಲ್ಲಿ ಹೋದ್ರು ಯಾರೋ ಒಬ್ರು ಏನೋ ಒಂದು ಹೇಳ್ತಾನೆ ಇರ್ತಾರೆ, ನಿಜಕ್ಕೂ ಅತ್ತೆ ನಮ್ಮನ್ನ ನೋಡಿ ಏನ್ ಅನ್ಕೋತಾ ಇದ್ದಾರೆ, ಅವ್ರಿಗೆ ಏನ್ ಬೇಕು, ಅವ್ರು ಹೇಳಿದ ಹಾಗೆ ಮಾಡ್ತಾ ಇದ್ದೀವಲ್ಲ. ನೀನಿನ್ನೂ ತಿಳ್ಕೊಳ್ದೇ ಇದ್ರೆ ಹೇಗೆ ಹೇಳು? ನಮ್ಮ ಅತ್ತೆಯಂತಹ ಗಯ್ಯಾಳಿ ಇನ್ನೆಲ್ಲೂ ಇರೋದಿಲ್ಲ. ನೋಡಿದ್ಯಾ, ಊರೆಲ್ಲ ನಾವೇ ಗಯ್ಯಾಳಿ ಸೊಸೆಂದ್ರು ಅಂತ ಹೇಗೆ ಡಂಗೂರ ಹಾಕೊಂಡ್ ಬಂದಿದ್ದಾಳೆ. ಹೀಗೆ ಗುಡಿಗೆ ಬಂದ್ರು ದಾಬವಿಲ್ಲ, ಇಲ್ಲಿ ಕೂಡ ನಾವು ಆಕೆನ ಹಿಂಸಿಸುವರೆ ಅಂತ ಹೇಳಿದ್ದಾಳೆ. ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ಇದೇನ್ ಕರ್ಮಪ್ಪ ಸ್ವಾಮಿ. ಗಯ್ಯಾಳಿ ಅತ್ತೆಗಳೇ ಬೇರೆ, ಈಕೆದು ಇನ್ನೊಂದು ತರ ಗಯ್ಯಾಳಿತನ. ಇಂತಹ ಬುದ್ಧಿವಂತ ಅತ್ತೆ ಜೊತೆ ನಿಜಕ್ಕೂ ಹೇಗಲಾರವೆ ಅತ್ತೆ. ಈಗ ಏನ್ ಮಾಡೋಣ? ಮೊದ್ಲು ಮನೆಗೆ ಹೋಗೋಣ, ಅಲ್ಲಿ ಏನ್ ನಡೆಯುತ್ತೋ ಏನೋ. ನನಗೆ ತಿಳಿದ ಹಾಗೆ ಅಲ್ಲಿ ಕೂಡ ನಮ್ಮನ್ನ ಬಯಸುವ ಕಾರ್ಯಕ್ರಮ ಏನೋ ಒಂದು ಮಾಡ್ತಾನೆ ಇರ್ತಾಳೆ. ಹಾಗೆ Anamika ಅಂಜಲಿಯರು ಹಿಂದೆ ಹಿಂದಲೇ ಮನೆಗೆ ನಡೆಯುತ್ತಾರೆ. ಮನೆಗೆ ಬರುವ ಸಮಯದಲ್ಲಿ ಯಮುನಾ ಪದ್ಮ ಅಲ್ಲಿರುತ್ತಾರೆ. ವಾರಗಿತ್ತಿಯರಿಬ್ಬರನ್ನು ನೋಡಿ, ಏನಮ್ಮ ನೀವು, ನಿಮ್ಮ ಅತ್ತೆಗೆ ದೊಡ್ಡ ಘೋರ ನಡೆದು ಹೋಯ್ತು, ಸ್ವಲ್ಪವಾಗಿದ್ರೆ ಪ್ರಾಣನೇ ಹೋಗ್ತಾ ಇತ್ತು ಗೊತ್ತಾ? ಸಮಯಕ್ಕೆ ನಾವು ಇಲ್ಲಿಗೆ ಬಂದು ಕಾಪಾಡಿದ್ವಿ. ಅಡ್ಗೆ ಮನೆಯಲ್ಲಿ ನಿಮ್ಮ ಅತ್ತೆ ಸೀರೆಗೆ ಬೆಂಕಿ ಹಚ್ಕೊಂತು, ಅದರಿಂದ ಸೀರೆ ಎಲ್ಲ ಸುಟ್ಟೋಗಿದೆ. ನಿಮ್ಮ ಅತ್ತೆ ಕೂಗಿದ್ದರಿಂದ ನಾವು ತಕ್ಷಣ ಇಲ್ಲಿಗೆ ಬಂದು ನಿಮ್ಮ ಅತ್ತೆನ ಕಾಪಾಡಿದ್ವಿ. ಇನ್ನಾದ್ರೂ ಜಾಗೃತಿಯಾಗಿ ನೋಡ್ಕೊಳ್ಳಿ ಎಂದು ಯಮುನಾ ಪದ್ಮರು ಆ ವಾರಗಿತ್ತಿಯರಿಗೆ ಬೈಗುಳ ಬೈದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಅವರು ಹಾಗೆ ಹೋಗುತ್ತಲೇ ಅಂಜಲಿಗೆ ಕೋಪ ಬರುತ್ತೆ. ಏನತ್ತೆ ನೀವು ಬಹಳ ಚೆನ್ನಾಗಿ ಮಾಡ್ತಾ ಇದ್ದೀರಾ? ನಿಮಗೆ ನಾವು ಏನ್ ಪಾಪ ಮಾಡಿದ್ದೀವಿ? ನಮ್ಮನ್ನ ಎಲ್ಲಿಗೆ ಹೋದ್ರೂ ಸಂತೋಷವಾಗಿ ಇರೋದಕ್ಕೆ ಬಿಡೋದಿಲ್ವಾ? ಎಲ್ಲಿಗೆ ಹೋದ್ರು ನಮ್ಮನ್ನ ಏನೋ ಒಂದ್ ಅಂತಾನೆ ಇದ್ದಾರೆ, ಗಯ್ಯಾಳಿ ಸೊಸೆ ಅಂತ ಇದ್ದಾರೆ ಅತ್ತೆ. ನಿಜಕ್ಕೂ ನಾವಲ್ಲ ಗಯ್ಯಾಳಿ ಸೊಸೆಂದ್ರು, ನೀವೇ ಅತ್ತೆ, ನೀವೇ ಗಯ್ಯಾಳಿ ಅತ್ತೆ. ನಮ್ಮನ್ನ ನಿಜಕ್ಕೂ ಮನಃಶಾಂತಿಯಾಗಿ ಇರೋದಕ್ಕೆ ಬಿಡೋದಿಲ್ಲ. ನೀವ್ ಹೀಗೆ ಮಾಡ್ತಾ ಇದ್ರೆ ನಾವು ಇಲ್ಲಿ ಇರೋದಿಲ್ಲ ಅತ್ತೆ. ನಮ್ಮ ಗಂಡಂದ್ರನ್ನ ಕರ್ಕೊಂಡು ಬೇರೆ ಸಂಸಾರ ಬಿಡ್ತೀವಿ. ಈ ಮನೆಯಲ್ಲಿ ಅಲ್ಲ, ಈ ಊರಲ್ಲಿ ಕೂಡ ಇರೋದಿಲ್ಲ. ನಿಮಗೆ ದೂರವಾಗಿ ಹೋಗಿ ಬದುಕ್ತೀವಿ. ಅಯ್ಯೋ, ನೀವಾಗ ದುಃಖ ಪಡಬೇಡಿ ಅಮ್ಮ, ದುಃಖ ಪಡಬೇಡಿ. ಅವ್ರು ಏನೋ ಹಾಗೆ ಅಂತ ಇರ್ತಾರೆ, ಅದನ್ನ ನೀವು ಹಚ್ಕೊಂಡ್ರೆ ಹೇಗೆ? ಅಂದ ಹಾಗೆ ನಿಮಗೊಂದು ವಿಷಯ ಹೇಳ್ಬೇಕು. ನಾನು ತೀರ್ಥಯಾತ್ರೆಗೆ ಹೋಗ್ತಾ ಇದ್ದೀನಿ. ಎಲ್ಲ ಬಟ್ಟೆನೂ ಜೋಡಿಸ್ಕೊಂಡಿದ್ದೀನಿ. ಒಂದು ತಿಂಗಳವರೆಗೂ ಬರೋದಿಲ್ಲ, ಅಲ್ಲಿವರೆಗೂ ನೀವು ಜಾಗೃತಿಯಾಗಿರಿ.
ಅಂದ್ರೆ ನೀವು ತೀರ್ಥಯಾತ್ರೆಗೆ ಹೋಗಿ ಬಂದ್ಮೇಲೆ ನಾವು ಬೇರೆ ಸಂಸಾರವಿಡ್ತೀವಿ. ಸರಿ ಅಮ್ಮ, ನಿಮ್ ಇಷ್ಟ. ನೀವೇನ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅದು ಮಾಡಿ. ನಿಮ್ಮ ಜೀವನ ನಿಮ್ಮಿಷ್ಟ ಅಲ್ವಾ? ನಾನಂತೂ ಹೋಗ್ಬರ್ತೀನಿ ಎನ್ನುತ್ತಾ ಶಾರದಾ ತನ್ನ ಜೊತೆ ಚೀಲ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಹಾಗೆ ಹೋಗುತ್ತಲೇ ಅಂಜಲಿ Anamika ಬಹಳ ಸಂತೋಷಿಸುತ್ತಾರೆ. ಇನ್ನು ನಾವು ಹಾಯಾಗಿ ಇರ್ಬೋದು. ಈ ಅತ್ತೆ ಪೀಠ ಬಿಟ್ಟೋಯ್ತು. ದಿನವೂ ಈ ನರಕ ಅನುಭವಿಸೋದಕ್ಕಿಂತ ಸ್ವಲ್ಪ ದಿನ ಸಂತೋಷವಾಗಿರ್ಬೋದು. ನಮ್ಮ ಅತ್ತೆ ಅಂತ ಗಯ್ಯಾಳಿನ ನಾವೆಲ್ಲಿಯೂ ನೋಡಿಲ್ಲ ಅಕ್ಕ. ಹೀಗೆ ಪೈಶಾಚಿಕವಾಗಿ ನಮಗೆ ತಿಳಿಯದ ಹಾಗೆ ಎಲ್ಲ ಮಾಡ್ಬಿಡ್ತಾ ಇದ್ದಾಳೆ, ಮತ್ತೆ ಏನು ಗೊತ್ತಿಲ್ಲದ ಹಾಗೆ ಇರ್ತಾಳೆ. ಸರಿಯಮ್ಮ ತಂಗಿ, ಈ ದಿನವಾದ್ರೂ ಸ್ವಲ್ಪ ಹಾಯಾಗಿ ಮಲ್ಗೋಣ. ನಾಳೆಯಿಂದ ನಮಗೆ ಇಷ್ಟ ಬಂದ ಹಾಗೆ ಇರೋಣ. ಹಾಗೆ Anamika ಅಂಜಲಿಯರು ಅಂದ್ಕೊಳ್ಳುತ್ತಾರೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಅಂಜಲಿ ಅನಾಮಿಕರು ನಿದ್ರೆಯಿಂದ ಎದ್ದು ಹೊರಗೆ ಬರುತ್ತಲೇ ಅಲ್ಲಿ ಯಮುನಾ ಪದ್ಮ ಇಬ್ಬರು ಇರುತ್ತಾರೆ. ವಾರಗಿತ್ತಿಯರಿಬ್ಬರನ್ನು ನೋಡಿ, ಚಿಚಿ, ನಿಮ್ಮಂತ ಮಕ್ಕಳು ನನ್ಗೆ ಹುಟ್ಟಿದ್ರೆ ನಾನು ಸಾಯಿಸ್ಬಿಡ್ತಾ ಇದ್ದೆ. ಬಂಗಾರದಂತ ಅತ್ತೆನ ಮನೆ ಬಿಟ್ಟು ಹೋಗುವ ಹಾಗೆ ಮಾಡಿದ್ರಲ್ಲ. ಹೋಗ್ತಾ ಹೋಗ್ತಾ ನಿಮ್ಮ ಅತ್ತೆ ನಮಗೆಲ್ಲ ಹೇಳಿ ಹೊರಟೋಗಿದ್ದಾಳೆ. ನಿಮ್ಮ ಕಾಟ ತಡಿಲಾರ್ದೆ ಮನೆಯಿಂದ ಹೊರಟು ಹೋಗ್ತಾ ಇದ್ದೀನಿ ಅಂತ ಕೂಡ ಹೇಳಿದ್ಲು. ಅತ್ತೆನ ಹೀಗೆ ಹಿಂಸಿಸಿದ್ರೆ ನಿಮಗೆ ಒಳ್ಳೇದಾಗಲ್ಲಮ್ಮ. ಆ ದೇವ್ರೇ ನಿಮಗೆ ಶಿಕ್ಷೆ ಕೊಡ್ತಾನೆ, ನಿಮ್ಮಂತವ್ರಿಗೆ ತಕ್ಕ ಶಿಕ್ಷೆ ಕೊಡ್ತಾನೆ ನೋಡಿ. ಇನ್ನು ನಿಮ್ಮ ಮುಖ ನಮ್ಗೆ ತೋರಿಸ್ಬೇಡಿ, ನಿಮ್ ಜೊತೆ ಮಾತಾಡೋದು ಕೂಡ ತಪ್ಪೆ. ಹಾಗೆ ಬಹಳ ಜನ ಹೆಂಗಸರು ಅಲ್ಲಿಗೆ ಬಂದು ಈ ವಾರಗಿತ್ತಿರಿಬ್ಬರನ್ನು ಇಷ್ಟ ಬಂದ ಹಾಗೆ ಬೈತಾರೆ. ಅದನ್ನು ಸಹಿಸಲಾರದೆ ಅಂಜಲಿ ಬೋರನೆ ಅಳುತ್ತಾಳೆ. ಏನಕ್ಕ, ಆ ಗಯ್ಯಾಳಿ ಹೋಗ್ತಾ ಹೋಗ್ತಾ ಹೀಗ್ ಮಾಡಿ ಹೊರಟೋಗಿದ್ದಾಳೆ. ಈಗ ಎಲ್ರ ದೃಷ್ಟಿಯಲ್ಲೂ ನಾವು ಆಕೆನ ಮನೆಯಿಂದ ಹೋಗುವ ಹಾಗೆ ಮಾಡಿದ ಹಾಗಿದೆ. ಈ ಏಟಿನಿಂದ ನಾವು ಈ ಊರಲ್ಲಿ ಸಂತೋಷದಿಂದ ತಿರುಗಲಾರೆವಲ್ಲ. ಹೀಗೆ ಏನ್ ಮಾಡೋಣ ಅಕ್ಕ? ಇನ್ನೇನ್ ಮಾಡ್ತೀವಿ, ನಮ್ಮ ಗಯ್ಯಾಳಿ ಅತ್ತಿ ಬರುವವರೆಗೂ ಎದುರು ನೋಡ್ಬೇಕಾಗಿದ್ದೆ. ನಮಗೆ ಈ ನರಕದಿಂದ ವಿಮುಕ್ತಿ ಈಗ ಸಿಗೋದಿಲ್ಲ ಬಿಡು. ಗೋವಿಂದ ಗೋವಿಂದ. ಹಾಗೆ ವಾರಗಿತ್ತಿರೊಬ್ರು ಅಂದುಕೊಂಡು ತಮ್ಮ ಗಯ್ಯಾಳಿ ಅತ್ತೆಯನ್ನು ನೆನೆಸ್ಕೊಂಡು ಒಬ್ಬರನ್ನು ಒಬ್ರು ಹಿಡ್ಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಶಾರದಾ ಪ್ರಸಾದರು ಮಟನ್ ಮಾರ್ತಾ ಇರ್ತಾರೆ. 3 ದಿನದಿಂದ ಮಳೆ ಬೀಳ್ತಾನೆ ಇದ್ರೆ ಮಟನ್ ಕೊಂಡ್ಕೊಳ್ಳೋದಿಕ್ಕೆ ಯಾರೂ ಬರ್ತಾ ಇರ್ಲಿಲ್ಲ. ಅದನ್ನು ನೋಡಿ ಶಾರದಾ ಭೋರ್ ಅಂತ ಅಳ್ತಾ ಇರ್ತಾಳೆ. ಶಾರದಳನ್ನು ಪ್ರಸಾದ್ ಸಮಾಧಾನಿಸುತ್ತಾ ಇರ್ತಾನೆ. ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ಈ ಹಾಳು ಮಳೆ ಈಗ್ಲೇ ಬೀಳ್ಬೇಕಾ? ಅದ್ರ ಮನೆ ಹಾಳಾಗ ನನ್ ವ್ಯಾಪಾರವೆಲ್ಲ ಹಾಳು ಮಾಡಿ ಹೋಯ್ತು. ಏನೋ ಆಸೆಯಿಂದ ಈ ವ್ಯಾಪಾರಕ್ಕೆ ಇಳ್ದೆ, ಈಗ ಇದು ಎಲ್ಲ ನಾಶನ ಮಾಡ್ಬಿಡ್ತೆ. ಏನೇ ಹಾಗೆ ಅಳ್ಬೇಡ್ವೆ, ಬರ್ತಾರೆ ಬಿಡು. ಮಳೆ ಬೀಳ್ತಾ ಇದೆಯಲ್ಲ, ಈ ಮಳೆಗೆ ಯಾರು ಹೊರಗ್ ಬರ್ತಾ ಇಲ್ಲ. ಸ್ವಲ್ಪ ಹೊತ್ತಿರೇ, ಯಾರೋ ಒಬ್ರು ಬರ್ತಾರೆ ಬಿಡು.
ಅದಲ್ಲ ರೀ, ನಾವು ಈ ವ್ಯಾಪಾರವಿಟ್ಟು ಸ್ವಲ್ಪ ದಿನವೇ ಆಗಿದೆ. ಈ ಸಮಯದಲ್ಲಿ ಸ್ವಲ್ಪ ದುಡ್ಡು ಹೆಚ್ಚಾಗಿ ಬರಬೇಕು. ಆದ್ರೆ ಅದು ನಡೆಯದೆ ಹೀಗೆ ವ್ಯಾಪಾರವೇ ನಷ್ಟದಲ್ಲಿ ಹೋದ್ರೆ ಹೀಗೆ ಹೇಗೆ ರೀ ಬದುಕೋದು? ಅದಕ್ಕೆ ನಾನು ಎಲ್ಲ ತೂಗಿ ನೋಡಿ ಕಾಲಿಡ್ಬೇಕು ಅಂತ ಹೇಳ್ತೀನಿ. ಆದ್ರೆ ನನ್ನ ಮಾತು ಯಾವತ್ತಾದ್ರೂ ನೀನು ಒಪ್ಕೊಂಡ್ರೆ ಅಲ್ವಾ? ಯಾವಾಗ ನೋಡಿದ್ರು ನನ್ನ ಮಾತನ್ನ ಲೆಕ್ಕನೇ ಮಾಡಿಲ್ಲ. ನೀನ್ ಹೇಳಿದ್ದೆ ಕೇಳ್ಬೇಕು. ನೀವು ಹೆಂಡತಿಯರೆಲ್ಲ ಹೀಗೆ ಬಿಡು, ಇನ್ನು ಅವ್ರ ಮಾತನ್ನ ಬಿಟ್ಟು ಇನ್ಯಾರ ಮಾತನ್ನು ಕೇಳೋದಿಲ್ಲ. ಗಾಯದ ಮೇಲೆ ಖಾರ ಚೆಲ್ಲೋದು ಅಂದ್ರೆ ಇದೆ ಅಲ್ವಾ? ನಾನೇನೋ ದುಃಖ ಪಡ್ತಾ ಇದ್ರೆ ನೀವು ಅದೆಲ್ಲ ಹೇಳ್ಬೇಕಾ ಏನು? ಈಗ ನನ್ ದುಃಖನ ಅರ್ಥ ಮಾಡ್ಕೊಳ್ಳೋದೇ ಇಲ್ವಾ? ದೇವ್ರೇ, ನನ್ಗೆ ಯಾಕಿಂತ ಗಂಡನ ಕೊಟ್ಟೆ? ಬಾಯಿಲ್ಲದ ಗಂಡನ್ ಕೊಟ್ಟಿದ್ರೆ ಎಷ್ಟೋ ಚೆನ್ನಾಗಿರ್ತಾ ಇತ್ತು. ಹೀಗೆ ಅಪಶಕುನದ ಮಾತನ್ನು ಮಾತಾಡೋ ಗಂಡನ್ನ ಕೊಟ್ಟಿದ್ಯಾ? ಈಗ ನೋಡು ಏನಾಯ್ತು. ಅರೆ ಅರೆ, ಆ ಮಾತುಗಳೇನೆ ನಾನು ನಿನ್ನ ಒಳ್ಳೇದಕ್ಕಾಗಿ ಅಲ್ವಾ ಹೇಳಿದ್ದು. ಈ ಸಮಯಕ್ಕೆ ನಿನ್ನ ಮಗ ರಮೇಶು ಊರಲ್ಲಿಲ್ಲ, ಎಲ್ ಸತ್ ಹೋಗಿದನೋ ಕತ್ತೆ ಬಡವ, ಬೆಳಿಗ್ಗೆಯಿಂದ ಕಾಣಿಸ್ತಾನೆ ಇಲ್ಲ. ಹಾಗೆ ಪ್ರಸಾದ್ ಅನ್ನುತ್ತಾ ಇರುವಾಗ ಅಲ್ಲಿಗೆ ರಮೇಶ್ ಒಂದು ಹುಡುಗಿಯನ್ನು ಮದುವೆ ಮಾಡಿಕೊಂಡು ಬರ್ತಾನೆ. ಮದುವೆ ಮಾಡಿಕೊಂಡು ಬಂದ ತನ್ನ ಮಗನನ್ನು ನೋಡಿ ಶಾರದಾ ಪ್ರಸಾದ್ ಇಬ್ಬರು ಶಾಕ್ ಆಗುತ್ತಾರೆ. ಅಪ್ಪ, ಈ ಹುಡುಗಿ ಹೆಸರು Anamika, ಇಲ್ಲೇ ನಮ್ಮ ಪಕ್ಕದ ಊರೇ, ಚಿಕ್ಕ ಗುಡಿಸಲಿನಲ್ಲಿ ಬದುಕ್ತಾ ಇರ್ತಾರೆ. ಏನೇನೋ ಆ ಗುಡಿಸಿನಲ್ಲಿ ಬದುಕೋಳನ ನನ್ಗೆ ಸೊಸೆಯಾಗಿ ಕರ್ಕೊಂಡ್ ಬಂದ್ಯಾ? ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ ನಿಂಗೆ? ಅಮ್ಮ, ಹೀಗೆ ಮಳೆಯಲ್ಲೇ ಮಾತಾಡ್ತೀಯಾ? ಮೊದ್ಲು ಮನೆಗೆ ಹೋಗೋಣ ಬನ್ನಿ, ಅಲ್ಲಿ ಎಲ್ಲ ಮಾತಾಡೋಣ. ನೀವು ಮನೆಗ್ ಬಂದ್ರೆ ಚೆನ್ನಾಗಿಲ್ಲ ಹೇಳ್ತಾ ಇದೀನಿ. ನನ್ನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟಿಯಲ್ಲೋ. ಮುಖ ಮೂತಿ ತಿಳಿಯದ ಹುಡುಗಿನ ತಕೊಂಬಂದು ನನ್ನ ಸೊಸೆ ಅಂತ ಇದೀಯಾ? ಮದುವೆ ಮಾಡ್ಕೊಳ್ಳುವ ಮೊದಲು ನಮ್ ಬಗ್ಗೆ ಸ್ವಲ್ಪ ಆದ್ರೂ ಆಲೋಚಿಸಿದ್ಯಾ? ಹಬ್ಬಾ, ಈಗ ಅದೆಲ್ಲ ಮಾತಾಡಿ ಲಾಭವಿಲ್ಲ. ಅವರನ್ನ ಮನೆ ಕರ್ಕೊಂಡು ಹೋಗೋಣ ಬಾ. ಮೊದಲೇ ಇದು ಬಜಾರು, ಮಟನ್ ಅಂಗಡಿ, ಇಲ್ಲಿ ಮಾತುಗಳೇನಕ್ಕೆ? ಮನೆಗೆ ಹೋಗಿ ಮಾತಾಡೋಣ. ಛೀ ಛೀ, ನನ್ ಜೀವನವೇನೋ ನನಗೆ ಅರ್ಥವಾಗ್ತಾ ಇಲ್ಲ. ಈ ವ್ಯಾಪಾರದಲ್ಲಿಯೂ ನಷ್ಟನೇ, ನನ್ನ ಜೀವನದಲ್ಲಿನೂ ನಷ್ಟನೇ. ಬೆಳೆದ ಮಗನ ಮೇಲೆ ಎಷ್ಟೋ ಆಸೆಯನ್ನಿಟ್ರೆ ಈಗ ಹೀಗೆ ಮಾಡಿದಾನೆ. ಏನೋ ನನ್ ಕರ್ಮ. ಇಲ್ನೋಡಿ, ನಿಮಗೆ ಹೇಳ್ತಾ ಇದ್ದೀನಿ, ಇನ್ ಮೇಲೆ ಅವನು ನನ್ ಮನೆಗೆ ಬರೋದಕ್ಕೆ ಇಲ್ಲ. ಇನ್ನು ಈ ಮಟನ್ ಅಂಗಡಿ, ನನ್ನ ಮಗ ಇಬ್ಬರು ನನಗ್ ಬೇಡ, ಬೇಡ ಅಂದ್ರೆ ಬೇಡ. ಅಮ್ಮ, ಆವೇಶದಲ್ಲಿ ಹಾಗೆ ಮಾತಾಡ್ತಾ ಇದ್ಯಾ? ನಿನ್ ಬಗ್ಗೆ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಏಯ್, ಯಾರೋ ನಿಂಗ ಅಮ್ಮ? ಇನ್ನು ಮೇಲೆ ನೀನ್ ಯಾರೋ ನಾನ್ ಯಾರೋ, ನನ್ಗೆ ಮಗನೇ ಇಲ್ಲ ಅಂದ್ಕೋತೀನಿ. Anamika, ಅಮ್ಮ ಹಾಗೆ ಅಂತಾಳೆ, ಹೋಗಿ ಅಮ್ಮನ ಆಶೀರ್ವಾದ ತಗೊಳ್ಳೋಣ ಬಾ ಎನ್ನುತ್ತಾ ರಮೇಶ್ ಅನಾಮಿಕರು ಶಾರದಳ ಆಶೀರ್ವಾದ ತೆಗೆದುಕೊಳ್ಳೋದಕ್ಕೆ ಹೋಗಿ ಆಕೆ ಕಾಲಿಗೆ ಬೀಳುತ್ತಾರೆ. ಆದರೆ ಅವರನ್ನು ಹಚ್ಚಿಕೊಳ್ಳದೆ ಅಳುತ್ತಾ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಹೋದ ಮೇಲೆ ಪ್ರಸಾದ್ ತನ್ನ ಮಗ ಸೊಸೆಯನ್ನು ನೋಡಿ ದುಃಖ ಪಡ್ತಾ ಇರ್ತಾನೆ.
ಅಮ್ಮ Anamika, ಲಕ್ಷಣವಾಗಿದ್ದೀಯಮ್ಮ. ನಿಮ್ಮ ಅತ್ತೆಗೆ ಕೋಪ ಹೆಚ್ಚು. ಈ ಮಳೆಯಿಂದ ವ್ಯಾಪಾರವೆಲ್ಲ ಸಾಗ್ತಾ ಇಲ್ಲ. ಮೇಲಾಗಿ ಇದೇ ಸಮಯದಲ್ಲಿ ನೀವು ಮದುವೆ ಮಾಡ್ಕೊಂಡು ಬಂದ್ರಿ. ನಿಮ್ಮನ್ನ ನೋಡ್ತಾ ಇದ್ರೆ ಪಾಪ ಅನ್ಸುತ್ತಮ್ಮ. ಅಪ್ಪ, ನಾವು ಮನೆಗೆ ಹೋಗೋಣ ಬನ್ನಿ. ಅಮ್ಮನ ಕೋಪ ಹೇಗೆ ಇಳಿಸ್ಬೇಕೋ ನಂಗ್ ಗೊತ್ತು. ಹೇ ಮಗನೇ, ನಿಮ್ಮಮ್ಮ ಮೊದಲಿನ ಹಾಗೆ ಇಲ್ಲ ಕಣೋ. ಈಗ ನನ್ ಮಾತು ಕೇಳು. ಈಗೇನಾದ್ರೂ ನೀವು ಮನೆಗ್ ಬಂದ್ರೆ ನಿಂಗೆ ಸಮಸ್ಯೆ. ನಾನು ಹೇಳ್ದಾಗ ಕೇಳು. ಮೊದಲು ನೀನು ಇಲ್ಲೇ ಇರು. ಸ್ವಲ್ಪ ದಿನದ ನಂತರ ಎಲ್ಲಾದ್ರೂ ಬಿಡಿಯಾಗಿರಪ್ಪ. ಆ ನಂತರ ಮೆಲ್ಲೆ ಮೆಲ್ಲೆಗೆ ನಿಮ್ಮಮ್ಮನ ಮನಸ್ಸು ಬದಲಾಗುತ್ತಲ್ಲ, ಆಗ ನಾನು ಹೇಳಿದಾಗ ನೀನು ಮನೆಗೆ ಬರುವಂತೆ. ಅದಲ್ಲ ಅಪ್ಪ. ಅರೆ, ಇನ್ನೇನೋ ಮಾತಾಡ್ಬೇಡ, ನಾ ಹೇಳ್ದ ಹಾಗೆ ಕೇಳು. ಅಮ್ಮ Anamika, ನೀನಾದ್ರೂ ಇವನಿಗೆ ಹೇಳಮ್ಮ. ಏನು ಅಂದ್ರೆ, ನಾವು ಮಾವಯ್ಯ ಹೇಳಿದಾಗೆ ಎಲ್ಲಾದ್ರೂ ಇರೋಣ, ಸ್ವಲ್ಪ ದಿನನೇ ಅಲ್ವಾ? ಅಯ್ಯೋ, ಈಗಿಂದೀಗ ಎಲ್ಲಿರೋಣ ಹೇಳು? ಅಮ್ಮ ಇಲ್ಲ ಅಂದ್ರೆ ಇಲ್ಲಿ ಯಾರು ಕನಿಷ್ಠ ನಮಗೆ ಬಾಡ್ಗೆ ಕೂಡ ಮನೆ ಕೊಡಲ್ಲ Anamika. ಅಂದ್ರೆ ಯಾವ್ದಾದ್ರೂ ಮರದ ಕೆಳಗೆ ಹೋಗಿ ಬದುಕೋಣ. ಮರದ ಕೆಳಗೆ ಬದುಕುವಂತ ಕರ್ಮ ನಮ್ಗೇನ್ ಹಿಡ್ದಿದೆ? ನಾವೇನ್ ಅಷ್ಟು ದೊಡ್ಡ ತಪ್ಪು ಮಾಡಿದೀವಿ? ಹಾಗೆ ದುಃಖ ಪಡುತ್ತಾ ಇರುವ ರಮೇಶ್ ಅನಾಮಿಕರನ್ನು ನೋಡಿ ಪ್ರಸಾದ್ಗೆ ಒಂದು ಒಳ್ಳೆಯ ಆಲೋಚನೆ ಬರುತ್ತೆ. ಏನಮ್ಮ Anamika, ನೀವೇನು ಅಂದ್ಕೊಳ್ಳಲ್ಲ ಅಂದ್ರೆ ಒಂದು ಆಲೋಚನೆ ಬಂತಮ್ಮ. ಈ ಮಟನ್ ಅಂಗಡಿ ಪ್ರಾರಂಭಿಸಿ ಸ್ವಲ್ಪ ದಿನನೇ ಆಗಿದೆ. ಈಗ ಮಳೆ ಹೆಚ್ಚಾಗಿ ಬೀಳ್ತಾ ಇರೋದ್ರಿಂದ ಜನ ಸರಿಯಾಗಿ ಬರ್ತಾ ಇಲ್ಲ. ಮಟನ್ ಅಂಗಡಿ ಇಟ್ಟು ನಷ್ಟ ಹೋಗಿದೀವಿ ತಾಯಿ. ಅದಕ್ಕೆ ನಿಮ್ಮತ್ತೆ ದುಃಖ ಪಡ್ತಾ ಮನೆಗೆ ಹೋಗಿದ್ದಾಳೆ. ಇನ್ನು ನಿಮ್ಮತ್ತೆ ಇಲ್ಲಿಗೆ ಬರಲ್ಲ ಅಂತ ಹೇಳಿದಾಳೆ. ನೀನು ನಿನ್ ಗಂಡ ಇಲ್ಲೇ ಇರಿ ಸ್ವಲ್ಪ ದಿನ, ಆ ನಂತರ ಎಲ್ಲ ಸರಿ ಹೋಗುತ್ತೆ. ಏನಂತೀಯೋ? ಹಾಗೆಯಪ್ಪ, ಆದಷ್ಟು ಬೇಗ ಅಮ್ಮನ ಮನಸ್ಸು ಬದಲಾಯಿಸೋ ಹಾಗೆ ನೀವೇ ನೋಡ್ಬೇಕು. ನನ್ನ ಪ್ರಯತ್ನ ನಾನು ಮಾಡ್ತೀನಿ ಹೊರತು ನೀನು ಜಾಗೃತಿಯಾಗಿರು ಎನ್ನುತ್ತಾ ಪ್ರಸಾದ್ ಅಲ್ಲಿಂದ ಹೋಗುತ್ತಾನೆ. ಪ್ರಸಾದ್ ಹೋದ ನಂತರ ರಮೇಶ್ ಅನಾಮಿಕರು ಆ ಮಟನ್ ಅಂಗಡಿ ಹತ್ರನೇ ಇರ್ತಾರೆ. ಬಹಳ ಹೊತ್ತಿನ ನಂತರ ರಮೇಶನ್ಗೆ ಹಸುವೆ ಆಗುತ್ತೆ. ನೋಡು Anamika, ನಾನು ಮನೆಗೆ ಹೋಗಿ ಅಮ್ಮಂಗೆ ತಿಳಿಯದ ಹಾಗೆ ಊಟ ತಗೊಂಡ್ಬರ್ತೀನಿ. ಮೊದ್ಲೇ ಹಸುವೆ ಆಗ್ತಾ ಇದೆ. ಅತ್ತೆ ಮನೆಗೆ ಬರ್ಬೇಡ ಅಂತ ಹೇಳಿದಾರಲ್ರಿ, ಮತ್ತೆ ನೀವು ಹೋದ್ರೆ ಹೇಗಿರಿ? ಅತ್ತೆ ಕೋಪ ಮಾಡ್ಕೋತಾಳಲ್ವಾ? ಅದೇನು ಪರವಾಗಿಲ್ಲ ಬಿಡು, ಅಮ್ಮನ ಮನಸ್ಸು ನಂಗೊತ್ತು. ಅಮ್ಮಂಗೆ ತಿಳಿಯದೆ ಹಾಗೆ ಬರ್ತೀನಲ್ವಾ. ನನಗಂತೂ ತುಂಬಾ ಹಸುವೆ ಆಗ್ತಿದೆ Anamika, ನೀನು ತಿಂದಿಲ್ವಲ್ಲ, ಅದಕ್ಕೆ ಹೋಗಿ ಮನೆಯಲ್ಲಿ ತಿನ್ನೋದಕ್ಕೆ ಏನಾದ್ರೂ ಇದ್ರೆ ತಗೊಂಡ್ಬರ್ತೀನಿ. ಹಾಗೆ ಅನ್ನುತ್ತಿರುವ ರಮೇಶ್ನನ್ನು ನೋಡಿದ ನಂತರ ಅನಾಮಿಕಂಗೆ ಒಂದು ಚಂದದ ಆಲೋಚನೆ ಬರುತ್ತೆ. ಏನು ಅಂದ್ರೆ, ನಾನು ಇಲ್ಲೇ ಏನಾದ್ರೂ ಮಾಡ್ತೀನಿ, ನನ್ನ ಅಡಿಗೆ ತುಂಬಾ ಚೆನ್ನಾಗಿರುತ್ತೆ, ಸ್ವಲ್ಪ ರುಚಿ ನೋಡಿವಿರಂತೆ. ಹೌದಾ? ಆದ್ರೆ ಬೇಗ ಮಾಡು Anamika. ಇಷ್ಟಕ್ಕೂ ನೀನು ಏನ್ ಮಾಡ್ಬೇಕು ಅಂದ್ಕೊಂಡಿದ್ಯಾ? ಇಲ್ಲಿ ಮಟನ್ ಇದೆ ಅಲ್ವಾ, ಅದಕ್ಕೆ ನಾನು ಮಟನ್ ಬಿರಿಯಾನಿ ಮಾಡ್ಬೇಕು ಅನ್ಕೋತಾ ಇದ್ದೀನಿ. ಆಹಾ, ಅದ್ಭುತ, ಬೇಗ ಮಾಡು, ತಿನ್ನೋಣ. ಹಾಗೆ ರಮೇಶ್ ಹೇಳಿದ್ದರಿಂದ ಅಲ್ಲೇ ಇರುವ ಮಟನ್ ತೆಗೆದುಕೊಂಡು ಬಿರಿಯಾನಿ ಮಾಡೋದಕ್ಕೆ ಶುರು ಮಾಡುತ್ತಾಳೆ Anamika. ಅವಳ ಹತ್ತಿರ ಇರುವ ಸ್ವಲ್ಪ ದುಡ್ಡಿನಿಂದ ಮಟನ್ ಬಿರಿಯಾನಿಗೆ ಬೇಕಾದವನ್ನು ತೆಗೆದುಕೊಂಡು ಬರ್ತಾನೆ ರಮೇಶ್. ಇನ್ನು Anamika ಮಟನ್ ಬಿರಿಯಾನಿಯನ್ನು ಮಾಡುತ್ತಾ ಇದ್ದರೆ ಆ ಸುತ್ತಮುತ್ತಲಿನವರಿಗೆ ಆ ಬಿರಿಯಾನಿ ಘಮಘಮ ವಾಸನೆ ಹೋಗ್ತಾ ಇರುತ್ತೆ. ಅದನ್ನು ನೋಡಿ ಆ ಸುತ್ತಮುತ್ತಲಿನವರೆಲ್ಲರೂ ಅಲ್ಲಿಗೆ ಬರುತ್ತಾರೆ. ಆ ಊರಿನ ಚಿದಂಬರ ಕೂಡ ಅಲ್ಲಿಗೆ ಬರ್ತಾನೆ. ಅರೆ ರಮೇಶು, ಬಿರಿಯಾನಿ ಮಾರೋದು ಯಾವಾಗಿಂದ ಶುರು ಮಾಡಿದ್ಯೋ? ಘಮ ಘಮ ಅದ್ರಿ ಹೋಗ್ತಾ ಇದೆ ಅನ್ನೋ. ಅಯ್ಯೋ, ನಾನು ಬಿರಿಯಾನಿ ಮಾರ್ತಾ ಇಲ್ಲ ರೀ, ಬಿರಿಯಾನಿ ತಿನ್ನೋದಕ್ಕೆ ಮಾಡ್ಕೋತಾ ಇದ್ದೀವಿ ಅಷ್ಟೇ.
ಮಟನ್ ಬಿರಿಯಾನಿ ತಿನ್ನೋದಕ್ಕೆ ಅಲ್ಲದೆ ಯಾಕೆ ಮಾಡ್ಕೋತೀರೋ? ನಮ್ಗ ಆ ವಿಷಯ ಗೊತ್ತು ಬಿಡು. ಸರಿ ಬಿಡು, ಹೊರತು ನಾನು ಸ್ವಲ್ಪ ದುಡ್ಡು ಕೊಡ್ತೀನಿ, ನಂಗೂ ಸ್ವಲ್ಪ ಮಾಡು. ಏನು ರೀ ನೀವು ನಾನು ಹೇಳೋದನ್ ಕೇಳಲ್ವಾ? ಅದು ನಾವು ತಿನ್ನೋದಕ್ಕೆ ಮಾಡ್ಕೋತಾ ಇದ್ದೀವಿ. ನನ್ ಮಾತನ್ನ ನಂಬದೇ ಇದ್ರೆ ಹೇಗೆ ನೀವು? ಇಲ್ಲ ಕಣೋ, ಈ ದಿನ ನೀನು ನಮ್ಗೆ ಬಿರಿಯಾನಿ ಕೊಡ್ಲೇಬೇಕು, ನಾನು ತಿಂದು ಹೋಗ್ಲೇಬೇಕು ಎಂದು ಚಿದಂಬರಂ ಹಠ ಮಾಡುತ್ತಾನೆ. ಅದನ್ನು ಗಮನಿಸಿದ Anamika, ಏನಂದ್ರೆ ಬಿರಿಯಾನಿ ಆಗಿ ಹೋಗಿದೆ, ಅವರಿಗೆ ಕೂಡ ಸ್ವಲ್ಪ ತಗೊಂಬರ್ತೀನಿ, ಇಬ್ಬರು ತಿನ್ನುವಿರಂತೆ. ಹಾಗೆ Anamika ತಾನು ಮಾಡಿದ ಮಟನ್ ಬಿರಿಯಾನಿಯನ್ನು ರಮೇಶನ್ಗೆ ಚಿದಂಬರಂಗೆ ತಗೊಂಬಂದು ಕೊಡ್ತಾಳೆ. ಅವರಿಬ್ಬರು ಹೊಟ್ಟೆ ತುಂಬ ತಿನ್ನುತ್ತಾರೆ. ಚಿದಂಬರಂ ಅಂತೂ ಅಷ್ಟು ರುಚಿಕರವಾದ ಬಿರಿಯಾನಿಯನ್ನು ತಿಂದು ಆನಂದದಿಂದ ಉಬ್ಬಿ ಹೋಗುತ್ತಾನೆ. ಆಹಾ, ಅದ್ಭುತವಾಗಿದೆ ಮಾ, ಈ ಬಿರಿಯಾನಿಗೆ ಎಷ್ಟು ಕೊಟ್ರು ಕಡಿಮೆನೆ, ತಗೊಳಮ್ಮ ತಗೋ ಈ ದುಡ್ಡು. ಅಯ್ಯೋ ಬೇಡರಿ, ನಾವು ತಿನ್ನೋದಕ್ಕೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ನೀವು ತಿನ್ನೋದಕ್ಕೆ ಮಾಡ್ಕೊಂಡಿರಿ ಹೊರತು ಇದನ್ನ ಮಾರಿದೀನಿ ಅಂದ್ಕೊಂಡ್ರಿ. ನಿಮಗೆ ದುಡ್ಡೋ ದುಡ್ಡು. ಈಗ ಮಳೆ ನೋಡಿ ಹೇಗೆ ಬೀಳ್ತಾ ಇದೆ. ಈ ತಣ್ಣನೆಯ ಮಳೆಗೆ ಇಂತಹ ಬಿಸಿ ಬಿಸಿ ಬಿರಿಯಾನಿ ತಿಂತಾ ಇದ್ರೆ ಭಲೆ ಮಜಾ ಬರುತ್ತೆ. ಹಾಗೆ ಚಿದಂಬರಂ ಮಟನ್ ಬಿರಿಯಾನಿ ತಿಂದು ಹೋಗುತ್ತಾನೆ. ಚಿದಂಬರಂ ಹೋದ ನಂತರ ಅಲ್ಲಿಗೆ ಬಹಳ ಜನ ಬರುತ್ತಾರೆ. ದುಡ್ಡು ಕೊಡ್ತೀವಿ ಬಿರಿಯಾನಿ ಮಾಡು ಅಂತ ಹೇಳ್ತಾರೆ. ಅದನ್ನು ನೋಡಿ ರಮೇಶ್ ಏನೋ ಬೇಸರ ಮಾಡ್ಕೋತಾ ಇರ್ತಾನೆ. ಏನ್ Anamika, ಇವರು ನಮ್ ಪ್ರಾಣ ತೆಗಿತಾ ಇದ್ದಾರೆ, ಇವ್ರಿಗೆ ಎಷ್ಟು ಸಲ ಹೇಳಿದ್ರು ಅರ್ಥವಾಗೋದಿಲ್ವಾ? ನನ್ ಮಾತು ನಿಜಕ್ಕೂ ಕೇಳ್ತಾ ಇಲ್ಲ ಇವರು. ಏನು ಅಂದ್ರೆ ಅವ್ರು ಅಂದ್ಕೊಂಡಿದ್ದೇ ನಿಜ ಮಾಡೋಣ, ನನ್ ಮಾತನ್ನ ಕೇಳಿ ನಾವು ಮಟನ್ ಬಿರಿಯಾನಿ ಮಾರೋಣ, ದುಡ್ಡು ತುಂಬಾ ಸಂಪಾದಿಸಬಹುದು ಅನ್ನಿಸ್ತಾ ಇದೆ. ಹಾಗೆ Anamika ಹೇಳಿದ್ದರಿಂದ ರಮೇಶ್ ಒಪ್ಪಿಕೊಳ್ಳುತ್ತಾನೆ. ಇನ್ನು ಚಿದಂಬರಂ ಕೊಟ್ಟ ದುಡ್ಡಿನಿಂದ ಮಟನ್ ಬಿರಿಯಾನಿಗೆ ಬೇಕಾದ್ದನ್ನೆಲ್ಲ ತಗೊಂಡ್ಬರ್ತಾನೆ. ಇನ್ನು Anamika ಮಟನ್ ಅಂಗಡಿಯಲ್ಲಿಯೇ ಮಟನ್ ಬಿರಿಯಾನಿ ಮಾಡೋದಕ್ಕೆ ಶುರು ಮಾಡುತ್ತಾಳೆ. Anamika ಬಿಸಿ ಬಿಸಿಯಾಗಿ ಮಟನ್ ಬಿರಿಯಾನಿ ಮಾಡ್ತಾ ಇದ್ರೆ ಬಹಳ ಜನ ಅಲ್ಲಿಗೆ ಬಂದು ಕೊಂಡ್ಕೊಂಡು ಹೋಗ್ತಾ ಇರ್ತಾರೆ. ಮಳೆಯನ್ನು ಕೂಡ ಲೆಕ್ಕಿಸದೆ ಮಟನ್ ಬಿರಿಯಾನಿ ಕೊಂಡ್ಕೊಳ್ಳೋದಕ್ಕೆ ಅಲ್ಲಿ ಬಹಳ ಜನ ಬರ್ತಾರೆ. ಇನ್ನು ಆ ದಿನ ಸಾಯಂಕಾಲಕ್ಕೆ ಬಹಳ ದುಡ್ಡು ಬರುತ್ತೆ ಅವರಿಬ್ಬರಿಗೆ. ಮಟನ್ ಅಂಗಡಿ ಹತ್ರ ಬಹಳ ಜನ ಇದ್ದಾರೆ ಅನ್ನುವ ಸಂಗತಿ ತಿಳಿದಿದ್ದರಿಂದ ಶಾರದಾ ಪ್ರಸಾದ್ ಕೂಡ ಅಲ್ಲಿಗೆ ಓಡೋಡಿ ಬಂದು ನೋಡುತ್ತಾರೆ. Anamika ಬಿರಿಯಾನಿ ಮಾರ್ತಾ ಇದ್ದದನ್ನ ನೋಡಿ ಶಾರದಾ ಸಂತೋಷ ಪಡುತ್ತಾಳೆ. ಏನು ಅಂದ್ರೆ ಹಾಗೆ ಬಿಳುಚು ಮುಖ ಹಾಕೊಂಡು ನೋಡ್ತಾ ಇದ್ದೀರಾ ಯಾಕೆ? ಹೋಗಿ ಸೊಸೆಗೆ ಸಹಾಯ ಮಾಡಿ. ಇಲ್ ನೋಡಿ, ದುಡ್ಡು ನಾನ್ ತಗೋತೀನಿ. ಏ ಮಗನೇ, ನೀನ್ ಹೋಗಿ ಆ ಬಿರಿಯಾನಿ ಮಸಾಲೆ ವಿಷಯ ನೋಡು. ಆಹಾ, ಎಷ್ಟು ದುಡ್ಡು, ನಾನು ಯಾವತ್ತೂ ನೋಡಿಲ್ಲ. ಅತ್ತೆ, ಈಗಲಾದ್ರೂ ನನ್ನನ್ನ ಆಶೀರ್ವದಿಸಿ. ಮಹಾತಾಯಿ ಮಹಾತಾಯಿ, ನೀನು ಬಡವಳು ಅಂತ ನೋವು ಕೊಟ್ಟೆ, ನಮ್ಮನ್ನು ಕ್ಷಮಿಸಮ್ಮ. ಏ ಮಗನೇ, ಬಿಸಿ ಬಿಸಿಯಾಗಿ ಏನಾದ್ರೂ ತಗೊಂಬ. ಪರವಾಗಿಲ್ಲ ಅತ್ತೆ, ನಾನು ಇನ್ನೂ ಬಹಳ ಬಿರಿಯಾನಿ ಮಾಡ್ಬೇಕು. ಇಲ್ಲಿ ನೋಡಿದಿರಲ್ಲ ಎಷ್ಟು ಜನ ಬಂದಿದ್ದಾರೋ. ಹೌದಮ್ಮ, ನೀನ್ ಹೋಗಿ ಆ ಕೆಲ್ಸ ನೋಡು, ನಾನು ಇಲ್ಲಿ ದುಡ್ಡು ತಗೋತೀನಿ ಬಿಡು. ನಿನಗೆ ಸಹಾಯವಾಗಿ ನಿಮ್ ಮಾವ ಇದ್ದಾನೆ ನೋಡು, ಅಲ್ಲಿ ನೋಡು, ಅವನು ನಿನಗೆ ಬೇಕಾದ ಸಾಮಾನು ತಗೊಂಬರ್ತಾ ಇರ್ತಾನೆ. ಮಟನ್ ಅಂಗಡಿ ನಷ್ಟದಲ್ಲಿ ಇದೆ ಅಂತ ದುಃಖಪಟ್ಟೆ, ಈಗ ನೀನು ಲಾಭ ತರುವ ಹಾಗೆ ಮಾಡಿದ್ಯಾ. ನನಗೆಷ್ಟೋ ಸಂತೋಷವಾಗಿದೆ ಅಮ್ಮ.
ಹಾಗೆ ಶಾರದಾ ಹೇಳಿದ್ದರಿಂದ Anamika ಬಹಳ ಸಂತೋಷಿಸುತ್ತಾಳೆ. ಇನ್ನು ಆಗಿನಿಂದ ಮಟನ್ ಬಿರಿಯಾನಿ ಮಾರುತ್ತಾ ಬಹಳ ದುಡ್ಡು ಸಂಪಾದಿಸುತ್ತಾ ಇರ್ತಾಳೆ Anamika. ಸೊಸೆಯಿಂದ ದುಡ್ಡು ಬಹಳ ಬಂದಿರುವುದನ್ನು ನೋಡಿ ಶಾರದಾ ಕೂಡ ಅವಳನ್ನು ಗೌರವಿಸುತ್ತಾ ಚೆನ್ನಾಗಿ ನೋಡ್ಕೋತಾಳೆ. ಆಹಾ, ನಿಮ್ಮ ಅತ್ತೆ ಮುಖದಲ್ಲಿ ಮತ್ತೆ ನಗು ಕಾಣಿಸುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಇದೆಲ್ಲ ನನ್ನ ಸೊಸೆಯಿಂದಲೇ ಸಾಧ್ಯ. ಮಾವಯ್ಯ, ನೀವು ಕೂಡ ಬಿರಿಯಾನಿ ತಿನ್ನಿ ಮಾವಯ್ಯ, ಸ್ವಲ್ಪ ರುಚಿ ನೋಡಿ. ರುಚಿ ನೋಡಬೇಕಾದ ಕೆಲಸನೇ ಇಲ್ಲಮ್ಮ. ಈ ಬಿರಿಯಾನಿಗಾಗಿ ಹೀಗೆ ಊರೆಲ್ಲ ಇಲ್ಲಿ ಬಂದು ನಿಂತಿದೆ ನೋಡು, ಅದು ಸಾಲದ ನೀನು ಮಾಡುವ ಮಟನ್ ಬಿರಿಯಾನಿ ರುಚಿಯನ್ನು ತಿಳ್ಕೊಳ್ಳೋದಕ್ಕೆ. ಹಾಗೆ ಪ್ರಸಾದ್ ಅಂದಿದ್ದರಿಂದ Anamika ನಗುತ್ತಾಳೆ. ಇನ್ನು ಮಟನ್ ಬಿರಿಯಾನಿ ಮಾಡಿ ಮಾರುತ್ತಾ ತನ್ನ ಕುಟುಂಬದ ಜೊತೆ ಸೇರಿ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.